ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಯಾರು ಈ Navaratri ಕಥೆಯನ್ನು ಭಕ್ತಿ ಶ್ರದ್ಧೆಗಳಿಂದ ಕೇಳುತ್ತಾರೋ ಅವರಿಗೆ ಆ ದುರ್ಗಾ ಮಾತೆಯ ದಿವ್ಯ ಆಶೀರ್ವಾದ ಲಭಿಸುತ್ತದೆ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ದುರ್ಗಾ ಮಾತೆ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಪೂರ್ವಕಾಲದಲ್ಲಿ ರತ್ನಗಿರಿ ಎಂಬ ಸುಂದರವಾದ ರಾಜ್ಯವಿತ್ತು. ಆ ರಾಜ್ಯವು ತನ್ನ ಪ್ರಾಕೃತಿಕ ಸೌಂದರ್ಯಕ್ಕೆ ಮತ್ತು ಸಂಪತ್ತಿಗೆ ಹೆಸರಾಗಿತ್ತು. ಹಸಿರು ಕಣಿವೆಗಳು, ಫಲವತ್ತಾದ ಭೂಮಿ ಮತ್ತು ನದಿಗಳು ಆ ರಾಜ್ಯದ ವೈಭವವನ್ನು ಹೆಚ್ಚಿಸುತ್ತಿದ್ದವು. ಈ ಸಮೃದ್ಧ ರಾಜ್ಯವನ್ನು ವಿಜಯಸಿಂಹ ಎಂಬ ಮಹಾರಾಜನು ಧರ್ಮಬದ್ಧವಾಗಿ ಮತ್ತು ನೀತಿ ನಿಯಮಗಳ ಪ್ರಕಾರ ಆಳುತ್ತಿದ್ದನು. ಅವನ ಆಡಳಿತವು ಜನಪರವಾಗಿದ್ದು, ಎಲ್ಲ ವರ್ಗದ ಜನರ ಕಲ್ಯಾಣವೇ ಅವನ ಮುಖ್ಯ ಗುರಿಯಾಗಿತ್ತು. ರಾಜ ವಿಜಯಸಿಂಹನು ಕೇವಲ ಶೂರನಲ್ಲದೆ ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನು ಬೆಳೆಸುವವನೂ ಆಗಿದ್ದ. ಆ ರಾಜ್ಯದಲ್ಲಿ ದಸರಾ Navaratri ಉತ್ಸವಗಳು ಅತ್ಯಂತ ವೈಭವದಿಂದ ನಡೆಯುತ್ತಿದ್ದವು. ಆ ಹಬ್ಬಕ್ಕಾಗಿ ವರ್ಷವಿಡೀ ಜನರು ಕಾತುರದಿಂದ ಕಾಯುತ್ತಿದ್ದರು. ನವರಾತ್ರಿಯ 9 ದಿನಗಳು ಇಡೀ ರಾಜ್ಯವೆಲ್ಲ ಹಬ್ಬದ ಸಂಭ್ರಮದಿಂದ ತುಂಬಿರುತ್ತಿತ್ತು. ಎಲ್ಲೆಲ್ಲೂ ಮಾವು ತೋರಣಗಳು, ಬಣ್ಣ ಬಣ್ಣದ ದೀಪಾಲಂಕಾರಗಳು ಮತ್ತು ಭಕ್ತಿಗೀತೆಗಳ ಮಧುರ ಧ್ವನಿ ಕೇಳಿಬರುತ್ತಿತ್ತು. ಮುಖ್ಯವಾಗಿ ರಾಜ್ಯದ ಪ್ರತಿಯೊಂದು ಗ್ರಾಮ, ಬೀದಿ ಮತ್ತು ಪಟ್ಟಣಗಳಲ್ಲಿ ಶಕ್ತಿ ದೇವತೆಯಾದ ದುರ್ಗಾಮಾತೆಯ ವಿಗ್ರಹಗಳನ್ನು ಭಕ್ತಿಪೂರ್ವಕವಾಗಿ ಪ್ರತಿಷ್ಠಾಪಿಸಲಾಗುತ್ತಿತ್ತು. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ವಿಶೇಷ ಪೂಜೆಗಳು, ಅಭಿಷೇಕಗಳು ಮತ್ತು ಮಹಾಮಂಗಳಾರತಿಗಳು ನಡೆಯುತ್ತಿದ್ದವು. ಇದರ ಜೊತೆಗೆ ರಾಜ ವಿಜಯಸಿಂಹನ ಪ್ರೋತ್ಸಾಹದ ಮೇರೆಗೆ ಪ್ರತಿದಿನ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗುತ್ತಿತ್ತು. ರಾತ್ರಿ ಸಮಯದಲ್ಲಿ ಯಕ್ಷಗಾನ, ಕಥಾಕೀರ್ತನೆ, ಭರತನಾಟ್ಯ ಮತ್ತು ಸಂಗೀತ ಕಚೇರಿಗಳು ನಡೆಯುತ್ತಿದ್ದವು. ಮಕ್ಕಳು, ಯುವಕರು ಮತ್ತು ವಯಸ್ಸಾದವರು ಈ ಕಾರ್ಯಕ್ರಮಗಳಲ್ಲಿ ಉತ್ಸಾಹದಿಂದ ಭಾಗವಹಿಸುತ್ತಿದ್ದರು. ದಸರಾ ಹಬ್ಬವು ಕೇವಲ ಪೂಜೆಗೆ ಸೀಮಿತವಾಗಿರದೆ ರಾಜ್ಯದ ಪ್ರಜೆಗಳೆಲ್ಲರೂ ಒಟ್ಟಾಗಿ ಸೇರಿ ತಮ್ಮ ಸಂಸ್ಕೃತಿಯ ಶ್ರೇಷ್ಠತೆಯನ್ನು ಆಚರಿಸುವ ಒಂದು ಮಹಾ ಸಂಗಮವಾಗಿತ್ತು.
ರಾಜ ವಿಜಯಸಿಂಹನು ಸ್ವತಃ ಪ್ರತಿದಿನ ದುರ್ಗಾ ಮಾತೆಯ ಪೂಜೆಯಲ್ಲಿ ಭಾಗವಹಿಸಿ ಪ್ರಜೆಗಳೊಂದಿಗೆ ಹಬ್ಬದ ಸಂಭ್ರಮವನ್ನು ಹಂಚಿಕೊಳ್ಳುತ್ತಿದ್ದನು. ಈ ಉತ್ಸಾಹವು ರತ್ನಗಿರಿ ರಾಜ್ಯದ ಭಕ್ತಿ, ಶ್ರದ್ಧೆ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಎತ್ತಿ ಹಿಡಿಯುವ ಒಂದು ಕನ್ನಡಿಯಾಗಿತ್ತು. ಅದೇ ರಾಜ್ಯದ ರಾಜಧಾನಿಯಿಂದ ಸ್ವಲ್ಪ ದೂರದಲ್ಲಿ ಹಸಿರು ಹೊಲಗಳ ಮಧ್ಯೆ ಸುಂದರವಾದ ಕಾಲಿಕಾಪುರ ಎಂಬ ಪುಟ್ಟ ಗ್ರಾಮವಿತ್ತು. ಅಲ್ಲಿನ ಜನರೆಲ್ಲ ಪ್ರಕೃತಿಯ ಜೊತೆ ಅನ್ಯೋನ್ಯವಾಗಿ ಬದುಕುತ್ತಿದ್ದರು. ಆ ಊರಿನಲ್ಲಿ ಎಲ್ಲರ ಕಣ್ಣು ಸೆಳೆಯುವ ಒಂದು ಪುಟ್ಟ ಜೀವವಿತ್ತು. ಅವಳೇ 10 ವರ್ಷದ ಮುದ್ದು ಮಗು ಲಲಿತಾ. ಲಲಿತಾಳ ವಯಸ್ಸು ಚಿಕ್ಕದಾದರೂ ಅವಳಲ್ಲಿ ಅಡಗಿದ್ದ ಭಕ್ತಿ ಮತ್ತು ಶ್ರದ್ಧೆ ಅಪಾರವಾಗಿತ್ತು. ಆಕೆಯ ಮುಖದಲ್ಲಿ ಸದಾ ಒಂದು ಶಾಂತವಾದ, ನಿಷ್ಕಪಟವಾದ ನಗು ಇರುತ್ತಿತ್ತು. ಅವಳು ಆಟ ಮತ್ತು ಪಾಠಗಳಲ್ಲಿ ಆಸಕ್ತಿ ಹೊಂದಿದ್ದರೂ ಅವಳ ಪ್ರಪಂಚದ ಮುಖ್ಯ ಕೇಂದ್ರ ಕಾಲಿಕಾಪುರದ ಮಧ್ಯದಲ್ಲಿದ್ದ ಪುರಾತನ ದುರ್ಗಾದೇವಿಯ ದೇವಸ್ಥಾನವಾಗಿತ್ತು. ದಸರಾ ಹಬ್ಬದ ಆಚರಣೆಗಳು ಸಂಪೂರ್ಣವಾಗಿ ಪ್ರಾರಂಭವಾದವು. ರಾಜ್ಯದ ತುಂಬ ದೀಪಗಳ ಅಲಂಕಾರ, ಭಕ್ತಿ ಗೀತೆಗಳು ಕೇಳಿಬಂದು ಒಂದು ದೈವಿಕ ವಾತಾವರಣ ಸೃಷ್ಟಿಯಾಗಿತ್ತು. ಎಲ್ಲರೂ ಖುಷಿಯಿಂದ, ಯಾವುದೇ ಅಪಾಯವಿಲ್ಲ ಎಂಬ ನೆಮ್ಮದಿಯಲ್ಲಿದ್ದಾಗಲೇ ಆ ರಾಜ್ಯಕ್ಕೆ ಒಂದು ಅನಿರೀಕ್ಷಿತ ದೊಡ್ಡ ಆಪತ್ತು ಬಂದು ಬಿಟ್ಟಿತು. ಆ ರಾಜ್ಯದ ಉತ್ತರಕ್ಕೆ ಇದ್ದ ರಹಸ್ಯಮಯವಾದ ಪಾತಾಳ ಸರೋವರದಿಂದ ಮೊಸಳೆ ಮುಖ ಮತ್ತು ಮನುಷ್ಯ ದೇಹವನ್ನು ಹೊಂದಿದ್ದ ಭಯಂಕರ ರಾಕ್ಷಸರ ಒಂದು ಗುಂಪು ಹೊರಬಂದಿತು. ಆ ರಾಕ್ಷಸರ ನಾಯಕನೇ ಮಕರಾಸುರ. ಅವನಿಗೆ ಮನುಷ್ಯರ ಭಕ್ತಿ, ಶಾಂತಿ ಮತ್ತು ಸಂತೋಷವನ್ನು ಕಂಡರೆ ತಡೆಯಲಾರದಷ್ಟು ಹೊಟ್ಟೆ ಉರಿಯುತ್ತಿತ್ತು. ದಸರಾ ಹಬ್ಬದ ಸಂಭ್ರಮವನ್ನು ಮತ್ತು ದುರ್ಗಾ ಮಾತೆಯ ಪೂಜೆಯನ್ನು ಆ ಪಾಪಿ ಸಹಿಸಲಾಗದೆ ತನ್ನ ದೊಡ್ಡ ರಾಕ್ಷಸರ ಸೈನ್ಯದೊಂದಿಗೆ ಕ್ಷಣಾರ್ಧದಲ್ಲಿ ರತ್ನಗಿರಿ ರಾಜ್ಯದ ಮೇಲೆ ದಾಳಿ ಮಾಡಿದನು. ಈ ದಾಳಿ ಕೇವಲ ಯುದ್ಧವಾಗಿರಲಿಲ್ಲ, ಅದು ಸಂತೋಷ, ಧರ್ಮದ ಮೇಲಿನ ಒಂದು ಕೆಟ್ಟ ಸೇಡು ಆಗಿತ್ತು. ದಾಳಿಯ ಮೊದಲ ಗುರಿ ದೂರದ ಪ್ರದೇಶಗಳ ಸಣ್ಣ ಗ್ರಾಮಗಳಾಗಿದ್ದವು. ರಾಕ್ಷಸರ ಗುಂಪು ಪಾತಾಳ ಸರೋವರದಿಂದ ಹೊರಬಂದು ನೇರವಾಗಿ ನಾಶ ಮಾಡಲು ಶುರು ಮಾಡಿತು. ಮೊಸಳೆ ಮುಖದ ಆ ರಾಕ್ಷಸರು ಯಾವುದೇ ಕರುಣೆ ತೋರಿಸಲಿಲ್ಲ. ಅವರು ಗ್ರಾಮಗಳ ಮೇಲೆ ದಾಳಿ ಮಾಡಿ, ಮನೆಗಳನ್ನು ಹಾಳು ಮಾಡಿ, ಜನರನ್ನು ಹೊರಹಾಕಿದರು. ಅದರಲ್ಲೂ ಮುಖ್ಯವಾಗಿ ಜನರೆಲ್ಲ ಸೇರಲೆಂದು ಅಲಂಕರಿಸಿ ನಿಲ್ಲಿಸಿದ್ದ ದುರ್ಗಾದೇವಿಯ ಮಂಟಪಗಳನ್ನು, ದೀಪಾಲಂಕಾರಗಳನ್ನು ಮತ್ತು ಸಾಂಸ್ಕೃತಿಕ ವೇದಿಕೆಗಳನ್ನು ಧ್ವಂಸ ಮಾಡಿದರು. ಅವರ ಬಲಶಾಲಿ ಕೈಗಳಿಂದ ಕಲ್ಲಿನ ಕಂಬಗಳು ಕೂಡ ಒಡೆದು ಪುಡಿಯಾದವು. ಸಂತೋಷದಲ್ಲಿ ತೇಲುತ್ತಿದ್ದ ಜನರಿಗೆ ಆ ದಾಳಿಯನ್ನು ಎದುರಿಸಲು ಆಗಲಿಲ್ಲ. ರಾಕ್ಷಸರ ಭಯಾನಕ ರೂಪಗಳನ್ನು, ಅವರ ಕ್ರೂರ ಕೃತ್ಯಗಳನ್ನು ಮತ್ತು ಅವರ ಕೂಗುಗಳನ್ನು ನೋಡಿ ಜನರೆಲ್ಲ ಹೆದರಿ ಬೆಚ್ಚಿಬಿದ್ದರು. Navaratri ಯ ಸಂಭ್ರಮ ಕಣ್ಣು ಮುಚ್ಚಿ ತೆರೆಯುವುದರೊಳಗೆ ಭಯಾನಕ ಕೆಟ್ಟ ಕನಸಿನಂತೆ ಬದಲಾಗಿತ್ತು. ಪ್ರಜೆಗಳು ತಮ್ಮ ಜೀವ ಉಳಿಸಿಕೊಳ್ಳಲು ದಿಕ್ಕು ತೋಚದೆ ಓಡಿದರು. ಕೆಲವರು ಕಾಡಿನ ಆಳಕ್ಕೆ ಹೋದರು. ಮತ್ತೆ ಕೆಲವರು ಸುರಕ್ಷಿತ ಸ್ಥಳಗಳಿಗಾಗಿ ಹತ್ತಿರದ ಗುಹೆಗಳ ಕಡೆಗೆ ಓಡಿದರು. ಭಕ್ತಿಗೆ ಹೆಸರುವಾಸಿಯಾಗಿದ್ದ ರತ್ನಗಿರಿ ರಾಜ್ಯದಲ್ಲಿ ಇಡೀ ವಾತಾವರಣವು ಭಯ, ಆತಂಕ ಮತ್ತು ಅಸಹಾಯಕತೆಯಿಂದ ತುಂಬಿಹೋಯಿತು. ಹಬ್ಬದ ಸಂತೋಷವು ದುಃಖ ಮತ್ತು ನೋವಿನಲ್ಲಿ ಬದಲಾಗಿತ್ತು. ಮಕರಾಸುರನು ತನ್ನ ಮೊದಲ ಹಂತದ ದಾಳಿಯಲ್ಲಿ ಯಶಸ್ವಿಯಾಗಿ ರಾಜ್ಯದಲ್ಲಿ ಭಯದ ವಾತಾವರಣವನ್ನು ಸೃಷ್ಟಿ ಮಾಡುತ್ತಿದ್ದನು. ರಾಜ್ಯದ ಮೇಲೆ ಮಕರಾಸುರನು ಭೀಕರವಾಗಿ ದಾಳಿ ಮಾಡಿದ ಸುದ್ದಿ ಕೇಳುತ್ತಿದ್ದಂತೆಯೇ ಮಹಾರಾಜ ವಿಜಯಸಿಂಹ ಸ್ವಲ್ಪವೂ ತಡ ಮಾಡಲಿಲ್ಲ. ಅವನು ಒಬ್ಬ ಶೂರನಾಗಿದ್ದರಿಂದ ತನ್ನ ಪ್ರಜೆಗಳನ್ನು ರಕ್ಷಿಸಲು ತಕ್ಷಣವೇ ತನ್ನ ಸೈನ್ಯವನ್ನು ಸಿದ್ಧಪಡಿಸಿದನು. ರಾಜ್ಯದ ಪ್ರಮುಖ ಯೋಧರು, ಕುದುರೆ ಸೈನ್ಯ ಮತ್ತು ಆನೆ ಸೈನ್ಯದೊಂದಿಗೆ ವಿಜಯಸಿಂಹನು ಉತ್ತರ ದಿಕ್ಕಿಗೆ ರಾಕ್ಷಸರು ಬರುತ್ತಿದ್ದ ಪ್ರದೇಶದ ಕಡೆಗೆ ಬಹಳ ಧೈರ್ಯದಿಂದ ಮುನ್ನುಗ್ಗಿದನು. ಮೊದಲ ಕೆಲವು ಘರ್ಷಣೆಗಳಲ್ಲಿ ವಿಜಯಸಿಂಹನ ಸೈನ್ಯವು ಅದ್ಭುತ ಶೌರ್ಯವನ್ನು ಪ್ರದರ್ಶಿಸಿತು. ರತ್ನಗಿರಿ ಸೈನಿಕರು ತಮ್ಮ ನಾಡಿನ ಮೇಲಿನ ಪ್ರೀತಿ ಮತ್ತು ರಾಜನ ಮೇಲಿನ ನಿಷ್ಠೆಯಿಂದ ಹುಲಿಯಂತೆ ಹೋರಾಡಿದರು. ಆದರೆ ಈ ಹೋರಾಟ ಕೇವಲ ಕಾದಾಟವಾಗಿರಲಿಲ್ಲ. ಇದು ಕತ್ತಲೆ ಶಕ್ತಿಗಳ ವಿರುದ್ಧದ ಯುದ್ಧವಾಗಿತ್ತು. ಮಕರಾಸುರ ಮತ್ತು ಅವನ ರಾಕ್ಷಸರ ಗುಂಪು ಕೇವಲ ಶಕ್ತಿಶಾಲಿಗಳಾಗಿರಲಿಲ್ಲ. ಅವರಿಗೆ ಪಾತಾಳ ಲೋಕದಿಂದ ಬಂದ ಮಾಯಾ ಶಕ್ತಿಗಳ ಬೆಂಬಲವಿತ್ತು. ಅವರು ಇದ್ದಕ್ಕಿದ್ದಂತೆ ನೀರಿನಲ್ಲಿ ಮಾಯವಾಗುತ್ತಿದ್ದರು. ಅವರ ಮೈ ಮುಟ್ಟಿದರೆ ವಿಷವಾಗುತ್ತಿತ್ತು ಮತ್ತು ಅವರ ಗರ್ಜನೆಯು ಸೈನಿಕರ ಮನಸ್ಸಿನಲ್ಲಿ ಭಯವನ್ನು ತುಂಬುತ್ತಿತ್ತು. ವಿಜಯಸಿಂಹನ ಸೈನ್ಯವು ಕತ್ತಿ ಮತ್ತು ಬಾಣಗಳನ್ನು ಹಿಡಿದು ಧೈರ್ಯದಿಂದ ಹೋರಾಡಿದರು. ಆ ರಾಕ್ಷಸರ ಇದ್ದಕ್ಕಿದ್ದಂತೆ ಬರುವ ಮಾಯಾಶಕ್ತಿಗಳ ಮುಂದೆ ನಿಲ್ಲಲು ಸಾಧ್ಯವಾಗಲಿಲ್ಲ. ಬಹಳಷ್ಟು ವೀರ ಸೈನಿಕರು ಯುದ್ಧದಲ್ಲಿ ಬಿದ್ದರು. ಸೈನ್ಯದ ಧೈರ್ಯ ಕಡಿಮೆಯಾಗಲು ಶುರುವಾಯಿತು.
ಈ ಯುದ್ಧದ ಸೋಲಿನಿಂದಾಗಿ ಇಡೀ ರಾಜ್ಯವು ಗೋಳಾಟ ಮತ್ತು ಭಯದಿಂದ ತುಂಬಿಹೋಯಿತು. ರಾಜಧಾನಿಯಲ್ಲಿಯೂ ಸಹ ಜನರ ಭಯ ಹೆಚ್ಚಾಗಿತ್ತು. ರಕ್ಷಣೆ ನೀಡಬೇಕಾದ ಸೈನ್ಯವೇ ರಾಕ್ಷಸರ ಮುಂದೆ ಸೋಲುತ್ತಿರುವುದನ್ನು ಕಂಡ ಜನರಿಗೆ ಮುಂದೇನು ಎಂಬ ಪ್ರಶ್ನೆ ಕಾಡಿತು. ಆಗ ವಿಜಯಸಿಂಹನು ತನ್ನ ಸೋಲನ್ನು ಒಪ್ಪಿಕೊಳ್ಳಲಾಗದೆ ಕಣ್ಣೀರಿನೊಂದಿಗೆ ದುರ್ಗಾಮಾತೆಯನ್ನು ಪ್ರಾರ್ಥಿಸಿದನು. ಅಮ್ಮ ಜಗದಂಬೆ, ನಿನ್ನ ಮಕ್ಕಳು ಇಷ್ಟೊಂದು ಕಷ್ಟದಲ್ಲಿ ಇರುವಾಗ ನೀನು ನೋಡುತ್ತಿಲ್ಲವೇ? ನಮ್ಮನ್ನು ಈ ರಾಕ್ಷಸರಿಂದ ಕಾಪಾಡಮ್ಮ ಎಂದು ಬೇಡಿಕೊಂಡನು. ಆದರೆ ಆ ಗ್ರಾಮದಲ್ಲಿ ಒಂದು ವಿಶಿಷ್ಟ ದೃಶ್ಯವಿತ್ತು. ಆ ಪುಟ್ಟ ಭಕ್ತೆ ಲಲಿತಾ ಮನೆಯಲ್ಲಿ ಇರುವ ಬದಲು ಧೈರ್ಯವಾಗಿ ಗ್ರಾಮದಲ್ಲಿರುವ ದುರ್ಗಾಮಾತೆಯ ದೇವಸ್ಥಾನದ ಕಡೆಗೆ ಹೆಜ್ಜೆ ಹಾಕಿದಳು. ದೇವಸ್ಥಾನದ ಬಾಗಿಲು ಮುಚ್ಚಿದ್ದರೂ ಅವಳು ದುರ್ಗಾಮಾತೆಯ ವಿಗ್ರಹದ ಮುಂದೆ ಕುಳಿತುಕೊಂಡಳು. ಸುತ್ತಲಿನ ಭಯವನ್ನು ಲೆಕ್ಕಿಸದೆ ದುರ್ಗಾದೇವಿಯ ಮೇಲೆ ವಿಶ್ವಾಸವಿಟ್ಟು ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಿದಳು. ಆ ಪ್ರಾರ್ಥನೆ ಅವಳ ಶುದ್ಧ ಮನಸ್ಸಿನಿಂದ ಬಂದ ಬೇಡಿಕೆಯಾಗಿತ್ತು. ಅಮ್ಮ ದುರ್ಗಮ್ಮ, ನೀನು ಈ ದುಷ್ಟರನ್ನು ಸಂಹರಿಸುವವಳು, ಮಹಿಷಾಸುರ ಮರ್ದಿನಿ. ನಿನ್ನ ಭಕ್ತರಾದ ನಮ್ಮ ಮೇಲೆ ಈ ರಾಕ್ಷಸರ ದಾಳಿ ಮಾಡುತ್ತಿದ್ದಾರೆ. ದಯವಿಟ್ಟು ನಿನ್ನ ಶಕ್ತಿಯನ್ನು ತೋರಿಸು. ನಮ್ಮ ರಾಜ್ಯವನ್ನು ಈ ಕ್ರೂರ ರಾಕ್ಷಸರಿಂದ ಕಾಪಾಡು ತಾಯಿ ಎಂದು ಆ ಪುಟ್ಟ ಹೃದಯದಿಂದ ತುಂಬು ಕರುಣೆಯಿಂದ ಬೇಡಿಕೊಂಡಳು. ಅವಳ ಧ್ವನಿಯಲ್ಲಿ ಯಾವುದೇ ಸ್ವಾರ್ಥ ಇರಲಿಲ್ಲ. ಕೇವಲ ಎಲ್ಲರ ಕ್ಷೇಮಕ್ಕಾಗಿ ಮಾಡುವ ಪರಿಶುದ್ಧ ಭಕ್ತಿ ಮಾತ್ರ ಇತ್ತು. ಆಗ ಇದ್ದಕ್ಕಿದ್ದಂತೆ ದೇವಸ್ಥಾನದ ಗಂಟೆಗಳು ತಾವಾಗಿಯೇ ಬಾರಿಸಿದವು. ದುರ್ಗಾದೇವಿಯ ವಿಗ್ರಹದಿಂದ ಒಂದು ದಿವ್ಯವಾದ ಬೆಳಕಿನ ಕಿರಣವು ಹೊರಬಂದು ಲಲಿತಾಳ ದೇಹದ ಮೇಲೆ ಬಿತ್ತು. ಅದೇ ಸಮಯದಲ್ಲಿ ಎಲ್ಲಿಂದಲೋ ಒಂದು ಸುಂದರವಾದ ಗಿಳಿಯು ಹಾರಿಬಂದು ಅವಳ ಮುಂದೆ ನಿಂತಿತು. ಅದು ಸಾಮಾನ್ಯ ಗಿಳಿಯಾಗಿರಲಿಲ್ಲ. ಅದರ ರೆಕ್ಕೆಗಳು ಕಾಮನ ಬಿಲ್ಲಿನ ಬಣ್ಣಗಳಲ್ಲಿ ಹೊಳೆಯುತ್ತಿದ್ದವು. ಆ ಗಿಳಿಯು ಮನುಷ್ಯರ ಭಾಷೆಯಲ್ಲಿ ಹೀಗೆ ಹೇಳಿತು: ಲಲಿತಾ, ನೀನು ಭಯ ಪಡಬೇಡ. ಅಮ್ಮನವರು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದಾರೆ. ಆ ರಾಕ್ಷಸರನ್ನು ಕೊಲ್ಲುವ ಶಕ್ತಿಯನ್ನು ನಿನಗೆ ನೀಡಿದ್ದಾರೆ. ನನ್ನ ಬೆನ್ನಿನ ಮೇಲೆ ಹತ್ತು, ನಿನ್ನನ್ನು ಆಕಾಶಕ್ಕೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿತು. ಲಲಿತಾ ಆಶ್ಚರ್ಯಪಟ್ಟರೂ ದುರ್ಗಾಮಾತೆಯ ಮೇಲಿನ ನಂಬಿಕೆಯಿಂದ ಆ ಗಿಳಿಯ ಬೆನ್ನಿನ ಮೇಲೆ ಕುಳಿತುಕೊಂಡಳು. ತಕ್ಷಣವೇ ಆ ಗಿಳಿಯು ದೊಡ್ಡದಾಗಿ ಹಾರಿ ರೆಕ್ಕೆಗಳನ್ನು ಬಡಿಯುತ್ತಾ ಗಾಳಿಯಲ್ಲಿ ಮೇಲಕ್ಕೆ ಹೋಯಿತು. ಲಲಿತಾ ಆಕಾಶದಲ್ಲಿ ಗಿಳಿಯ ಮೇಲೆ ಪ್ರಯಾಣಿಸುತ್ತಾ ರಾಕ್ಷಸರು ಇದ್ದ ಪ್ರದೇಶದ ಕಡೆಗೆ ಹೊರಟಳು.
ಈ ಅದ್ಭುತವನ್ನು ನೋಡಿದ ಗ್ರಾಮದ ಜನರು ಆಶ್ಚರ್ಯಗೊಂಡು ಜೈ ದುರ್ಗಾ ಮಾತಾ, ಜೈ ಬಾಲಶಕ್ತಿ ಎಂದು ಕೂಗಿದರು. ರಾಕ್ಷಸರ ದಾಳಿಯಿಂದ ರಾಜ್ಯ ತತ್ತರಿಸಿ ಜನರೆಲ್ಲ ಭಯದಿಂದ ಓಡಿಹೋಗುತ್ತಿದ್ದಾಗ ರಾಮಪ್ಪ ಎಂಬ ಒಬ್ಬ ವಯಸ್ಸಾದ ಬಳೆ ವ್ಯಾಪಾರಿ ತನ್ನ ಜೀವ ಉಳಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದ. ಅವನು ದಸರಾ ಹಬ್ಬಕ್ಕಾಗಿ ವಿಶೇಷವಾಗಿ ಹೊಳೆಯುವ ಬಣ್ಣ ಬಣ್ಣದ ಬಳೆಗಳನ್ನು ತಂದಿದ್ದ. ಆದರೆ ಈಗ ಆ ಎಲ್ಲ ಸಂತೋಷದ ಕನಸುಗಳು ಹಾಳಾಗಿದ್ದವು. ಅವನು ತನ್ನ ಬೆಲೆಬಾಳುವ ಬಳೆಗಳ ಬುಟ್ಟಿಯೊಂದಿಗೆ ಜೀವ ಉಳಿಸಿಕೊಳ್ಳಲು ಕಾಡಿನ ಕಡೆಗೆ ಓಡುತ್ತಿದ್ದನು. ಹಲವು ಮೈಲಿಗಳಷ್ಟು ಓಡಿ ತುಂಬ ಸುಸ್ತಾಗಿ ರಾಮಪ್ಪನು ಕಾಡಿನ ಅಂಚಿನಲ್ಲಿದ್ದ ಒಂದು ದೊಡ್ಡ ಆಲದ ಮರದ ಕೆಳಗೆ ಕುಳಿತುಕೊಂಡನು. ರಾಮಪ್ಪನಿಗೆ ಅಲ್ಲಿ ಕಂಡ ದೃಶ್ಯದಿಂದ ಇನ್ನಷ್ಟು ಆಶ್ಚರ್ಯವಾಯಿತು. ಇಷ್ಟೊಂದು ಭಯಾನಕ ವಾತಾವರಣದಲ್ಲಿಯೂ ರಾಕ್ಷಸರ ಹೆಜ್ಜೆ ಸದ್ದುಗಳು ಕೇಳುತ್ತಿದ್ದರೂ ಆ ಆಲದ ಮರದ ಕೆಳಗೆ ಒಬ್ಬಳು ದಿವ್ಯ ಸೌಂದರ್ಯದ ಮಹಿಳೆ ಕುಳಿತಿರುವುದನ್ನು ನೋಡಿ ರಾಮಪ್ಪನು ತನ್ನ ಭಯವನ್ನೇ ಮರೆತು ಆಶ್ಚರ್ಯಪಟ್ಟನು. ಆಕೆಯ ಸೌಂದರ್ಯವು ಈ ಲೋಕಕ್ಕೆ ಸೇರಿದ್ದಲ್ಲ ಎಂಬಂತೆ ಕಾಣುತ್ತಿತ್ತು. ಆಕೆಯ ಮುಖವು ಶಾಂತವಾಗಿ, ಯಾವುದೇ ಭಯವಿಲ್ಲದೆ ದೈವಿಕ ತೇಜಸ್ಸಿನಿಂದ ಹೊಳೆಯುತ್ತಿತ್ತು. ಆಕೆಯ ಕಣ್ಣುಗಳಲ್ಲಿ ಜಗತ್ತಿನ ಜ್ಞಾನ ಮತ್ತು ಕರುಣೆ ತುಂಬಿತ್ತು. ಆ ಮಹಿಳೆಯು ರಾಮಪ್ಪನನ್ನು ನೋಡಿದಳು. ಅವಳು ಯಾವುದೋ ಒಂದು ರಹಸ್ಯವನ್ನು ತಿಳಿದಂತೆ ಸೌಮ್ಯವಾಗಿ ನಗುತ್ತಾ ಹೀಗೆ ಕೇಳಿದಳು, ತಾತ, ಬಳೆಗಳನ್ನು ಮಾರುತ್ತೀಯಾ? ನನ್ನ ಕೈಗಳಿಗೆ ಕೆಲವು ಬಳೆಗಳನ್ನು ಹಾಕಿ ಹೋಗು ಎಂದು ಬಹಳ ಸಹಜವಾಗಿ ಕೇಳಿದಳು. ಮಹಿಳೆಯ ಈ ಅನಿರೀಕ್ಷಿತ ಕೋರಿಕೆಯಿಂದ ರಾಮಪ್ಪನು ಆಶ್ಚರ್ಯಗೊಂಡನು. ಆಗ ರಾಮಪ್ಪ ಹೇಳುತ್ತಾನೆ, ಅಮ್ಮ, ನಿಮಗೆ ರಾಜ್ಯದ ಪರಿಸ್ಥಿತಿ ಗೊತ್ತಿಲ್ಲವೇ? ಹೊರಗೆ ರಾಕ್ಷಸರು ನಮ್ಮ ಜನರನ್ನು ಕೊಲ್ಲುತ್ತಿದ್ದಾರೆ. ಈ ಸಮಯದಲ್ಲಿ ಪ್ರಾಣವನ್ನು ಕೈಯಲ್ಲಿ ಹಿಡಿದುಕೊಂಡು ಓಡಿಹೋಗುತ್ತಿದ್ದೇವೆ. ಈ ಬಳೆಗಳ ಚಿಂತೆ ನಮಗೆ ಈಗಿಲ್ಲ ಎಂದು ಆತಂಕದಿಂದ ವ್ಯಕ್ತಪಡಿಸಿದನು. ಆದರೆ ಆ ಮಹಿಳೆಯ ಮುಖದಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಅವಳ ಧ್ವನಿಯಲ್ಲಿ ಒಂದು ದೃಢವಾದ ಮತ್ತು ನಿರಾಕರಿಸಲಾಗದ ಅಧಿಕಾರವಿತ್ತು. ಅದಕ್ಕೆ ಆ ಮಹಿಳೆ ಹೇಳುತ್ತಾಳೆ, ಪರವಾಗಿಲ್ಲ ತಾತ, ನನಗೋಸ್ಕರ ಈ ಚಿಕ್ಕ ಕೆಲಸ ಮಾಡಿ ಹೋಗು. ನೋಡು, ನನಗೆ ಈ ಹಸಿರು ಬಳೆಗಳು ತುಂಬ ಇಷ್ಟ. ಬೇಗನೆ ನನ್ನ ಎರಡು ಕೈಗಳಿಗೆ ಹಾಕಿಕೊಟ್ಟು ಹೋಗು ಎಂದು ಹೇಳಿ ತನ್ನ ಸುಂದರವಾದ ಬಲವಾದ ಕೈಯನ್ನು ರಾಮಪ್ಪನ ಮುಂದೆ ಚಾಚಿದಳು. ಅವಳ ಕೋರಿಕೆಯನ್ನು ನಿರಾಕರಿಸಲಾಗದ ಮತ್ತು ಅವಳಲ್ಲಿ ಕಂಡ ದೈವಿಕ ತೇಜಸ್ಸಿಗೆ ಮಾರುಹೋದ ರಾಮಪ್ಪನು ಆಕೆಯಲ್ಲಿ ಯಾವುದೋ ದೈವಿಕ ಶಕ್ತಿ ಇದೆ ಎಂದು ಅರಿತುಕೊಂಡು ರಾಮಪ್ಪ ತಡ ಮಾಡದೆ ತನ್ನ ಬಳೆಗಳ ಬುಟ್ಟಿಯನ್ನು ಕೆಳಗಿಳಿಸಿ ಅತ್ಯಂತ ಭಕ್ತಿಪೂರ್ವಕವಾಗಿ ಅವಳ ಕೈಗಳಿಗೆ ಬಳೆಗಳನ್ನು ಹಾಕಲು ಶುರು ಮಾಡಿದನು. ಹಾಗೆ ಬಳೆಗಳನ್ನು ಹಾಕುವಾಗ ಅವನಿಗೆ ಅವಳಿಗೆ ಕೇವಲ ಎರಡು ಕೈಗಳಿಲ್ಲ, ಎಂಟು ಕೈಗಳು ಇದ್ದಂತೆ ಅನಿಸಿತು. ಆ ಎಂಟು ಕೈಗಳಲ್ಲೂ ಖಡ್ಗ ಮತ್ತು ತ್ರಿಶೂಲದಂತಹ ಆಯುಧಗಳು ಹೊಳೆಯುತ್ತಿರುವಂತೆ ಕಂಡಿತು. ಭಕ್ತಿಯಿಂದ ಮತ್ತು ಭಯದಿಂದ ನಡುಗುತ್ತಾ ಬಳೆಗಳನ್ನು ಹಾಕಿದನು. ಬಳೆಗಳನ್ನು ಹಾಕಿದ ನಂತರ ರಾಮಪ್ಪ ಹೀಗೆ ಹೇಳುತ್ತಾನೆ, "ಅಮ್ಮ, ಬಳೆಗಳ ಹಣ?" ಎಂದು ಸಣ್ಣದಾಗಿ ಕೇಳಿದನು. ಅವಳು ನಗುತ್ತಾ ಒಂದು ಆಲದ ಎಲೆಯನ್ನು ಅವನ ಕೈಯಲ್ಲಿ ಕೊಟ್ಟು, "ಇದನ್ನು ತೆಗೆದುಕೋ, ನಿನಗೆ ಒಳ್ಳೆಯದಾಗುತ್ತದೆ" ಎಂದು ಹೇಳಿ ಮಾಯವಾದಳು. ರಾಮಪ್ಪನ ಕಣ್ಣು ತೆರೆದು ನೋಡುವಷ್ಟರಲ್ಲಿ ಅಲ್ಲಿ ಯಾರೂ ಇರಲಿಲ್ಲ. ಆದರೆ ಅವನ ಕೈಯಲ್ಲಿದ್ದ ಆಲದ ಎಲೆಯು ಚಿನ್ನದ ಎಲೆಯಾಗಿ ಬದಲಾಗಿತ್ತು. ಬಂದವಳು ಸಾಕ್ಷಾತ್ ದುರ್ಗಾಮಾತೆ ಎಂದು ಅರಿತು ಭಕ್ತಿಯಿಂದ ನೆಲದ ಮೇಲೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ತಾಯಿ ದುರ್ಗಾಮಾತೆ ತಮ್ಮನ್ನು ರಕ್ಷಿಸಲು ಬಂದಿದ್ದಾರೆ ಎಂದು ಅರಿತು ಧೈರ್ಯದಿಂದ ಗ್ರಾಮಕ್ಕೆ ಹಿಂದಿರುಗಿದನು. ಆಕಾಶದಲ್ಲಿ ಗಿಳಿಯ ಮೇಲೆ ಪ್ರಯಾಣಿಸುತ್ತಿದ್ದ ಲಲಿತಾ ಮಕರಾಸುರನ ಪ್ರದೇಶಕ್ಕೆ ತಲುಪಿದಳು. ಅವಳನ್ನು ನೋಡಿದ ಮಕರಾಸುರನು, "ಓ, ಈ ಪುಟ್ಟ ಹುಡುಗಿ ನನ್ನನ್ನು ತಡೆಯಲು ಬಂದಿದ್ದಾಳೆ" ಎಂದು ಅಟ್ಟಹಾಸ ಮಾಡಿದನು. ಲಲಿತಾ ಕಣ್ಣು ಮುಚ್ಚಿ ದುರ್ಗಾ ಮಾತೆಯನ್ನು ಪ್ರಾರ್ಥಿಸಿದಳು. ಅವಳ ಕೈಯಲ್ಲಿ ಒಂದು ಚಿಕ್ಕ ತ್ರಿಶೂಲವು ಪ್ರತ್ಯಕ್ಷವಾಯಿತು. ಅವಳು "ಜೈ ಭವಾನಿ" ಎಂದು ಗಟ್ಟಿಯಾಗಿ ಕೂಗಿದಳು. ಆ ಘೋಷಣೆಗೆ ಆಕಾಶವೇ ನಡುಗಿತು. ರಾಕ್ಷಸರ ಹೃದಯಗಳು ನಿಂತು ಹೋದಂತಾಯಿತು. ಲಲಿತಾ ತನ್ನ ಕೈಯಲ್ಲಿದ್ದ ತ್ರಿಶೂಲವನ್ನು ಮಕರಾಸುರನ ಮೇಲೆ ಪ್ರಯೋಗಿಸಿದಳು. ಆ ಚಿಕ್ಕ ತ್ರಿಶೂಲದಿಂದ ಸಾವಿರಾರು ಅಗ್ನಿಕಣಗಳು ಹುಟ್ಟಿ ರಾಕ್ಷಸ ಸೈನ್ಯವನ್ನು ಸುಟ್ಟು ಹಾಕಿದವು. ಮಕರಾಸುರ ಕೋಪದಿಂದ ತನ್ನ ಗದೆಯನ್ನು ಲಲಿತಾ ಮೇಲೆ ಎಸೆದನು. ಆದರೆ ಆ ಗಿಳಿಯು ಬುದ್ಧಿವಂತಿಕೆಯಿಂದ ತಪ್ಪಿಸಿಕೊಂಡಿತು. ದುರ್ಗಾಮಾತೆಯ ಶಕ್ತಿಯಿಂದ ಲಲಿತಾ ಮಕರಾಸುರನೊಂದಿಗೆ ಹೋರಾಡಿ ಕೊನೆಗೆ ತನ್ನ ತ್ರಿಶೂಲದಿಂದ
ಅವನನ್ನು ಕೊಲ್ಲುತ್ತಾಳೆ.
ಮಕರಾಸುರನು ನೆಲಕ್ಕೆ ಬಿದ್ದ ತಕ್ಷಣ ಉಳಿದ ರಾಕ್ಷಸರೆಲ್ಲರೂ ಭಯದಿಂದ ಪಾತಾಳ ಸರೋವರಕ್ಕೆ ಓಡಿಹೋದರು. ಆಕಾಶವು ನಿರ್ಮಲವಾಯಿತು. ಲಲಿತಾ ಮತ್ತೆ ತನ್ನ ಗ್ರಾಮಕ್ಕೆ ತಲುಪಿದಳು. ಗಿಳಿಯು ಸಾಮಾನ್ಯ ರೂಪಕ್ಕೆ ಮರಳಿ ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗಿ ಮಾಯವಾಯಿತು. ಮಕರಾಸುರನನ್ನು ಕೊಂದ ನಂತರ ರಾಜ್ಯದ ಮೇಲೆ ಕವಿದಿದ್ದ ಭಯದ ಕತ್ತಲು ಒಂದೇ ಕ್ಷಣದಲ್ಲಿ ಕರಗಿ ಹೋಯಿತು. ರಾಕ್ಷಸರ ಗರ್ಜನೆಗಳ ಜಾಗದಲ್ಲಿ ಈಗ ವಿಜಯದ ಘೋಷಣೆಗಳು ಮೊಳಗಿದವು. ದೇವಿಯ ಕೃಪೆಯಿಂದ ಲಲಿತಾಳ ಮೂಲಕ ರಾಕ್ಷಸರು ನಾಶವಾದ ಸುದ್ದಿ ಕ್ಷಣ ಮಾತ್ರದಲ್ಲೇ ಇಡೀ ರತ್ನಗಿರಿ ರಾಜ್ಯಕ್ಕೆಲ್ಲ ಹರಡಿತು. ರಾಜಧಾನಿಯಲ್ಲಿ ಅಸಹಾಯಕನಾಗಿ ಕುಳಿತಿದ್ದ ಮಹಾರಾಜ ವಿಜಯಸಿಂಹನು ತಕ್ಷಣವೇ ತನ್ನ ಸೈನಿಕರು, ಪ್ರಜೆಗಳೊಂದಿಗೆ ಕಾಲಿಕಾಪುರ ಗ್ರಾಮದತ್ತ ಹೋಗುತ್ತಾನೆ. ವಿಜಯದ ಸಂಭ್ರಮದಲ್ಲಿ ಜನರ ಕಣ್ಣಲ್ಲಿ ಈಗ ಸಂತೋಷದ ಕಣ್ಣೀರು ತುಂಬಿತ್ತು. ಕಾಲಿಕಾಪುರದ ದೇವಸ್ಥಾನದ ಮುಂದೆ ಮಹಾರಾಜ ವಿಜಯಸಿಂಹ, ಸೈನಿಕರು ಮತ್ತು ಆ ಪುಟ್ಟ ಲಲಿತಾಳು ಸೇರಿದಂತೆ ಎಲ್ಲ ಪ್ರಜೆಗಳು ಒಟ್ಟಾಗಿ ಸೇರಿದ್ದರು. ಆ ದುರ್ಗಾ ಮಾತೆಯ ದೈವಿಕ ಶಕ್ತಿಯಿಂದ ವಿಜಯ ಲಭಿಸಿದ್ದರೂ ಆ ಶಕ್ತಿಯನ್ನು ಹೊರಹೊಮ್ಮಿಸಿದ ಮಧ್ಯಮವಾದ ಪುಟ್ಟ ಲಲಿತಾಳಲ್ಲಿ ನೆರೆದಿದ್ದ ಪ್ರತಿಯೊಬ್ಬರು ದೇವಿಯನ್ನು ಕಂಡರು. ರಾಜ ವಿಜಯಸಿಂಹನು ತನ್ನ ಅಧಿಕಾರ, ಕಿರೀಟ ಮತ್ತು ಶೌರ್ಯವನ್ನು ಬದಿಗಿಟ್ಟು ಭಕ್ತಿಯಿಂದ ಲಲಿತಾಳ ಪುಟ್ಟ ಪಾದಗಳಿಗೆ ನಮಸ್ಕರಿಸಿದನು. ನಾನು ರಾಜನಾಗಿ ನನ್ನ ರಾಜ್ಯವನ್ನು ಕಾಪಾಡಲು ವಿಫಲನಾದೆ. ಆದರೆ ಈ ಬಾಲಕಿಯ ಶುದ್ಧ ಭಕ್ತಿ ನಮ್ಮೆಲ್ಲರನ್ನೂ ಉಳಿಸಿತು. ಇಂದಿನಿಂದ ನೀನು ಕೇವಲ ಲಲಿತಾ ಅಲ್ಲ, ನೀನು ದೇವಿಯ ಕೃಪೆಯ ಪ್ರತಿರೂಪ. ನಿನ್ನಲ್ಲಿ ನೆಲೆಸಿದ ದೈವಿಕ ಶಕ್ತಿಗೆ ನಮ್ಮ ನಮನ ಎಂದು ಘೋಷಿಸಿ ಅವಳನ್ನು ಬಾಲಶಕ್ತಿ ಎಂದು ಕೀರ್ತಿಸಿದನು. ರತ್ನಗಿರಿ ರಾಜ್ಯದ ಶಾಶ್ವತ ವಿಜಯೋತ್ಸವ. ಆ ದಿನದಿಂದ ರತ್ನಗಿರಿ ರಾಜ್ಯದ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯ ಪ್ರಾರಂಭವಾಯಿತು. ಮಕರಾಸುರನ ಸಂಹಾರದಿಂದ ರಾಜ್ಯಕ್ಕೆ ಮುಕ್ತಿ ಸಿಕ್ಕಿದ್ದಲ್ಲದೆ, ಅದು ಪ್ರಜೆಗಳಿಗೆ ದೈವಿಕ ಶಕ್ತಿಯ ಮೇಲಿನ ಅಚಲ ನಂಬಿಕೆಯನ್ನು ದೃಢೀಕರಿಸಿತು. ರಾಜ ವಿಜಯಸಿಂಹನು ಶುದ್ಧ ಭಕ್ತಿಯ ಪ್ರತಿರೂಪವಾದ ಪುಟ್ಟ ಲಲಿತಾಳನ್ನು ವಿಶೇಷವಾಗಿ ಗೌರವಿಸಿ, ಆಕೆಯ ಹೆಸರಿನಲ್ಲಿ ಹಲವಾರು ದಾನ ಧರ್ಮಗಳನ್ನು ಮಾಡಿ ಕಾಲಿಕಾಪುರದ ದುರ್ಗಾ ದೇವಾಲಯವನ್ನು ಇನ್ನಷ್ಟು ಭವ್ಯವಾಗಿ ನಿರ್ಮಿಸಿದನು. ಪ್ರತಿ Navaratri ಉತ್ಸವದಲ್ಲಿ ವಿಜಯಸಿಂಹನು ಲಲಿತಾಳನ್ನು ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡು ಅವಳ ಪೂಜೆಗೆ ಪ್ರಥಮ ಸ್ಥಾನ ನೀಡಿದನು. ಈ ಘಟನೆಯ ನಂತರ ರತ್ನಗಿರಿ ರಾಜ್ಯದಲ್ಲಿ ದಸರಾ ಉತ್ಸವಗಳನ್ನು ಮೊದಲಿಗಿಂತಲೂ ಇನ್ನೂ ಹೆಚ್ಚು ಭಕ್ತಿ, ಶ್ರದ್ಧೆ ಮತ್ತು ವೈಭವದಿಂದ ಆಚರಿಸಲು ಪ್ರಾರಂಭಿಸಿದರು. ಆಚರಣೆಯ ವೈಭವ ಕೇವಲ ಅಲಂಕಾರಕ್ಕೆ ಸೀಮಿತವಾಗಿರದೆ, ಪ್ರತಿಯೊಬ್ಬರ ಹೃದಯದಲ್ಲಿ ದುರ್ಗಾದೇವಿಯ ಮೇಲಿನ ಪ್ರೀತಿ ಮತ್ತು ಧರ್ಮದ ಮೇಲಿನ ವಿಶ್ವಾಸವಾಗಿತ್ತು. ವೀಕ್ಷಕರೇ, ಭಕ್ತಿಗೆ ವಯಸ್ಸಿನ ಸಂಬಂಧವಿಲ್ಲ. ಸತ್ಯವಾದ ಮತ್ತು ಶುದ್ಧವಾದ ಭಕ್ತಿಗೆ ಶ್ರೀಮಂತ, ಬಡವ, ದೊಡ್ಡವರು ಅಥವಾ ವಯಸ್ಸಿನ ಸಂಬಂಧವಿಲ್ಲ. ಆ ಪುಟ್ಟ ಬಾಲಕಿ ಲಲಿತಾಳ ನಿಸ್ವಾರ್ಥ ಭಕ್ತಿ ಇಡೀ ರಾಜ್ಯವನ್ನೇ ರಕ್ಷಿಸಿತು. ಯಾವುದೇ ಭಕ್ತನು ನಿಸ್ವಾರ್ಥವಾಗಿ ಅಂತರಾಳದಿಂದ ಕರೆದರೆ ಆ ಜಗನ್ಮಾತೆ ದುರ್ಗಾ ಮಾತೆಯು ಯಾವ ರೂಪದಲ್ಲಿದ್ದರೂ, ಅದು ಬಾಲಕಿಯ ರೂಪವಾಗಿರಬಹುದು, ಬಳೆ ಕೇಳಿದ ಮಹಿಳೆಯ ರೂಪದಲ್ಲಿರಬಹುದು, ಬಂದು ತನ್ನ ಮಕ್ಕಳನ್ನು ಕಾಪಾಡುತ್ತಾರೆ ಎಂಬ ಆಳವಾದ ನಂಬಿಕೆ ಆ ರಾಜ್ಯದಲ್ಲಿ ಮೂಡಿತು. ವೀಕ್ಷಕರೇ, ಈ ಮಹಾಕಥೆಯನ್ನು ಪ್ರತಿಯೊಬ್ಬ ದಸರಾ ಉತ್ಸವದಲ್ಲಿ ಭಕ್ತಿ ಶ್ರದ್ಧೆಗಳಿಂದ ಯಾರು ಕೇಳಿದ್ದಾರೋ ಅಥವಾ ಯಾರು ನೆನೆದಿದ್ದಾರೋ ಅಥವಾ ಅಂತಹ ಎಲ್ಲ ಭಕ್ತರಿಗೂ ಆ ದುರ್ಗಾ ಮಾತೆಯ ದಿವ್ಯ ಆಶೀರ್ವಾದಗಳು ಸದಾ ಲಭಿಸುತ್ತವೆ. ಆ ತಾಯಿಯ ಕರುಣೆಯಿಂದ ಇನ್ನು ನಿಮ್ಮ ಮನೆಯಲ್ಲಿ, ನಿಮ್ಮ ಜೀವನದಲ್ಲಿ ಎಲ್ಲವೂ ಶುಭವೇ ಆಗುತ್ತದೆ. ನಿಮ್ಮ ಎಲ್ಲ ಕಷ್ಟಗಳು ನಿವಾರಣೆಯಾಗಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಲಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ದುರ್ಗಾಮಾತೆ ಎಂದು ಬರೀರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.